ಗುರುಗಳೇ, ಆಲ್ರೆಡಿ ಇವಾಗ ತೆಂಗಿನಕಾಯಿ ತೊಗೊಂಡಿದ್ದಾಯ್ತು. ಸೊ ಇವಾಗ ನೆಕ್ಸ್ಟ್ ಏನದ, ಬೀಗುಡಿಗೆ ಹೋಗ್ಬೇಕು. ಅಂಡ್ ಇವತ್ತು ಲಾಸ್ಟ್ ಶ್ರಾವಣ ಅದ.
ಈ ಮಾತ್ ಬರಲ್ಲಿ ಈಡೇರ್ದಾಗ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜೈ ವಜ್ರ, ಜೈ ದಳವಾಯಿ.
ನಮಸ್ಕಾರ ಗುರುಗಳೇ, welcome or welcome back to my mini vlog. ಇವತ್ತಿನ ವ್ಲಾಗ್ ಏನದಲ್ಲ, ಕಂಪ್ಲೀಟ್ ಆಗಿ ನಾವು ಬೀಗುಡಿಗೆ ಹೊಂಟಿವಿ. ಯಾಕಪ್ಪ ಅಂತಂದ್ರೆ ಇವತ್ತು ಬೀಗುಡಿ ಒಳಗ ಸ್ಪೆಷಲ್ ಶ್ರಾವಣ ಪೂಜೆ ಇರ್ತದ. ಅದ್ರ ಜೊತೆಗೆ ತೆಂಗಿನಕಾಯಿ ಒಡ್ಸ್ಕೊಂಡು ಮತ್ತೆ ನಾವು ಪಾದಯಾತ್ರೆ ಮಾಡಕತ್ತೀವಿ ಮನಿ ಲೇಶಂದು. ಸೊ ಇವಾಗ ಹೊಂಟಿದೀವಿ, ಹೋಗ್ಬಿಟ್ಟು ಅಲ್ಲಿ ಬೀಗುಡಿಗೆ ಹೋಗಿ ಸಿಗ್ತೀನಿ. ಬನ್ನಿ ಗಾಯ್ಸ್, ನನ್ ಕೂಡ ನೀವು ಬರ್ರಿ, ಹೋಗುವ. ಅಲ್ಲಿ ಹೋಗಿ ಬೀಗುಡಿ ಒಳಗ ಏನ್ ಸ್ಪೆಷಲ್ ಅದ ಈ ವಿಡಿಯೋದಲ್ಲಿ ನೋಡ್ತೀರಿ. ಸೊ ಯಾರೆಲ್ಲ ಈ ಒಂದು ವ್ಲಾಗ್ ಅಂಡ್ ಈ ಒಂದು ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹಂಗೆ ಹೋಗ್.
ಹೊಂಟಿದೀವಿ, ದಾರ್ಯಾಗ ಹೊಂಟಿದೀವಿ. ಇನ್ನು ಬಹಳ ದೂರ ಅದ ಬೀಗುಡಿ. ಇಲ್ಲಿ ಒಂದ್ ಏನಿಲ್ಲ ಅಂದ್ರೆ 6 ಕಿಲೋಮೀಟರ್ ಅದ. ಸೊ ನೀವೂನು ಬರ್ರಿ, ನಮ್ ಕೂಡ ಹೋಗುವ. ಅಲ್ಲಿ ಹೋಗ್ಬಿಟ್ಟು ಬೀಗುಡಿಯಲ್ಲಿ ಸಿಗ್ತೀನಿ. ಗುರುಗಳೇ, ಆಲ್ರೆಡಿ ಇವಾಗ ತೆಂಗಿನಕಾಯಿ ತೊಗೊಂಡಿದ್ದಾಯ್ತು. ಸೊ ಇವಾಗ ನೆಕ್ಸ್ಟ್ ಏನದ, ಬೀಗುಡಿಗೆ ಹೋಗ್ಬೇಕು. ಆಲ್ರೆಡಿ ಚೌಕಿಗೆ ಬಂದಿವಿ. ಸೊ ನೆಕ್ಸ್ಟ್ ಬೀಗುಡಿಗೆ ಹೋದ್ಮೇಲೆ ಸಿಗ್ತೀನಿ. ಸೊ ನಡ್ಬರ್ಕ್ ಏನಾದ್ರು ಸಿನಿಮ್ಯಾಟಿಕ್ಸ್ ವಿಡಿಯೋ ನೋಡ್ತಾರೆ ಅಂಡ್ ಜೊತೆಗೆ. ಸೊ ಬನ್ನಿ ಹೋಗುವ, ಟೈಮ್ ಆಗ್ತಾ ಇದೆ. ಸೊ 5 ಗಂಟೆಗೆ ಪೂಜೆ ಇರೋದು. ಸೊ ಪೂಜೆ ಅನ್ನಷ್ಟ್ರೊಳಗಡೆ ಬೀಗುಡಿಗೆ ಮುಟ್ಬೇಕು. ಹೋಗುವ ಬನ್ನಿ. ಅಂಡ್ ಇವತ್ತು ಲಾಸ್ಟ್ ಶ್ರಾವಣ ಅದ. ಸೊ ಇವತ್ತಿಗೆ ಶ್ರಾವಣನು ಮುಗೀತದ. ಅಂಡ್ ಜೊತೆಗೆ 5 ಶನಿವಾರ ಏನದಲ್ಲ, 5 ಶನಿವಾರನು ಬೀಗುಡಿ ಒಳಗ್ ಪೂಜೆ ನಡೀತದ. ಸೊ ಸ್ಪೆಷಲ್ ಪೂಜೆನೇ ಇರ್ತದ ಅಂತ ಹೇಳ್ಬೋದು. ಸೊ ಇವತ್ತು ಲಾಸ್ಟ್ ಶ್ರಾವಣ ಅದ. ಅಂಡ್ ಲಾಸ್ಟ್ ಶನಿವಾರ ಕೂಡ, ಶ್ರಾವಣದ ಲಾಸ್ಟ್ ಶನಿವಾರ ಅದ. ಸೊ ಇವತ್ ಲಾಸ್ಟ್ ಪೂಜೆನೂ ಕೂಡ. ಸೊ ಬನ್ನಿ ಹೋಗುವ.
ಈ ಮಾತ್ ಬರಲ್ಲಿ ಈಡೇರ್ದಾಗ.
ಒತ್ತಾಯದ ಮಾಲಕ, ಬನ್ನಿ ಎಲ್ಲರೂ ಬೀಗುಡಿಗೆ ಹೋಗುವ.
ಬ್ಯಾಗಡಿ ಕಾಯಿ ಹಿಡ್ಕೊಂಡು ಹೊಂಟಿವಿ, ಸಣ್ಣ ಪಾದಯಾತ್ರೆ.
ಯಾತ್ರೆ ನಡದ, ಬರ್ರಿ ಎಲ್ಲರೂ ಬೀಗುಡಿಗೆ ಹೋಗ್ ಮಾಡ್ರಿ ಎಲ್ಲ.
ನೋಡ್ರಿ, ಲಾಸ್ಟ್ ಶನಿವಾರ ಅದ.
ತಂದೆ ಎಲ್ಲಿ ಹೊಂಟಿ?
ಬೀಗುಡಿ ಹೊಂಟಿ.
ಹಾ ಗೈಸ್, 4-6 ಗಂಟೆ ಟೈಮ್ ಆಗ್ಯದ. ಇಲ್ಲಿ ಎಷ್ಟೊಂದು ಇನ್ನೇನ್ ಹಾಫ್ ಅನ್ ಅವರ್ ಟೈಮ್ ಹಿಡಿತದ. ಸೊ ಇಲ್ಲಿ ಎಷ್ಟೊಂದು ಬೀಗುಡಿಗೆ ಹೋಗಕ ಅಲ್ಲಿ ಸ್ಪೆಷಲ್ ಪೂಜೆ ಏನಿರ್ತದ ಅಂಡ್ ಅದ್ರ ಜೊತೆ ಭಕ್ತಾದಿಗಳು ಎಷ್ಟ್ ಜನ ಬಂದಿರ್ತಾರ, ಈ ಒಂದು ವಿಡಿಯೋದಾಗ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಸೊ ಟೈಮ್ ವೇಸ್ಟ್ ಮಾಡೋದ್ ಬೇಡ ಗೈಸ್, ಬನ್ನಿ ಹೋಗುವ, ಅಲ್ಲಿ ಹೋಗಿ ಸಿಗ್ತೀನಿ.
ಗೈಸ್, ಆಲ್ಮೋಸ್ಟ್ ಇವಾಗ ಗುಡಿಗೆ, ಬಿ ಗುಡಿಗೆ ಹೋಗಿ, ಟೆಂಪಲ್ಗೆ ಹೋಗಿ ತೆಂಗಿನಕಾಯಿ ಹೊಡ್ಸ್ಕೊಂಡು ಆಲ್ಮೋಸ್ಟ್ ಪೂಜೆ, ಅಲ್ಲೇನ್ ಸ್ಪೆಷಲ್ ಪೂಜೆ, ಬಹಳ ಜನ ಬಂದಿದ್ರು. ಅಲ್ಲೇನ್ ವಿಡಿಯೋ ತಕ್ಕೋದಾಗಿಲ್ಲ, ಬರೀ ಕ್ಲಿಪ್ಸ್ ಅಷ್ಟೇ ತಕೊಂಡಿನಿ. ಸೊ ಪೂಜೆ ಮುಗಿಸ್ಕೊಂಡು ಈಗ ಮನಿಗ್ ಹೊಂಟಿವಿ. ಬನ್ನಿ ಅಷ್ಟ್ ಮನಿಗ್ ಹೋಗೋಣ. ಸೊ ಮತ್ತೇನದ, ಮತ್ ಮುಂದಿಂದ ಏನದ ತೋರಿಸ್ತಿರ್ತೀನಿ. ಸೊ ನೋಡ್ತಾರಿ. ಈ ಒಂದು ವ್ಲಾಗ್ ನ ಯಾರು ನೋಡಿದಿರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜೈ ವಜ್ರ, ಜೈ ತಳವಾಯಿ.